ನಮ್ಮ ಚಿಕ್ಕೋಡಿ ತಾಲೂಕದಾಗ ಗೂಟಕ್ ಬಡಿತಾರ ಬಾಲೆ, ಗೂಟಕ್ ಬಡಿತಾರ. ಏನ್ ಕೇಳ್ತಿ ಕೇಳ ಬಾಲೆ, ಹಿಂದಾಗಿದ್ದು ಮುಂದಾಗುದು ನಡಬರ್ಕಿಂದು ಎಲ್ಲ ಹೇಳ್ತೀನಿ.
ಹಿಂದಾಗಿದ್ದು ಮುಂದಾಗಿದ್ದು ಇದೆಲ್ಲ ಓಕೆ, ಇದೇನ್ರಿ ಸ್ವಾಮಿಗಳ ನಡ್ಬಾರ್ಕಿಂದ?
ಹಾ, ನಾ ಸ್ಪೆಷಲ್ ಸ್ವಾಮಿ. ಹಿಮಾಲಯ ಪರ್ವತದಲ್ಲಿ 70 ವರ್ಷಗಳ ಕಾಲ ಕಪ್ಪಿ ಮ್ಯಾಗ ಸೂಜಿ ಇಟ್ಟು, ಸೂಜಿ ಮ್ಯಾಗ ಗಜಗ ಇಟ್ಟು, ಗಜಗದ ಮ್ಯಾಗ ಗಜಮ್ ನಿಂತು ಗಜಮ ಗಜಮ ಮಾಡಿದ ಗಜಮ್ ಸ್ವಾಮಿಗಳು. ಕೋಡ್ಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗಾನ ಕೋಳಿ ನುಂಗಿತ್ತ, ಕೋಡ್ಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗಾನ ಕೋಳಿ ನುಂಗಿತ್ತ. ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಗೋಡೆ ಸುಣ್ಣವನು, ಆಡಲು ಬಂದ ಪಾತ್ರಗಳ ಮದ್ದಳು ನುಂಗಿತ್ತ ತಂಗಿ, ಕೋಡ್ಗಾನ ಕೋಳಿ ನುಂಗಿತ್ತ, ಕೋಡ್ಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡ್ಗಾನ ಕೋಳಿ ನುಂಗಿತ್ತ. ಜೈ ಬಿಡು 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 ಅಂತೈತಿ, ಬುಡು ಮೇಲಾಗತೈತಿ. ಈ ಜಾಗದಾಗ ಬಲ ಐತಿ, ಆ ಜಾಗದಾಗ ಬಲ ಇಲ್ಲ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ ಒಯ್ಯವರಲ್ಲ. ನಿಜ ಆಣಿ ಮಾಡಿ ಹೇಳ್ತೀನಿ, ನಾ ಅಂತ ಕರೆ ಕರೆ ಸ್ವಾಮಿ ಅಲ್ಲ. ಹ್ಞೂನ್ರಿ, ದೊಡ್ಡವ್ರನ್ನ ಹೇಳಿಬಿಟ್ರು ಸಾಲ ಮಾಡಿ ಆದ್ರೂ ತುಪ್ಪ ತಿನ್ರಿ ಅಂತೇಳಿ. ನಾ ಏನ್ ತುಪ್ಪ ತಿನ್ನಾಕ ಹೋಲಿಲ್ರಿ, ಅವ್ನು ಹೋದಲ್ಲೆಲ್ಲ ಬರೀ ಒದಕಿನ ತಿನ್ನೋದಾಗೈತಿ. ಅದ್ರಾಗ ನಾವು ಮಕ್ಳು 5ರ ಬಡ್ಡಿ ಅಂದ್ರೆ ಹೂನ ಅಂತೀವಿ, 6ರ ಬಡ್ಡಿ ಅಂದ್ರೆ ಹೂನ ಅಂತೀವಿ, 10ರ ಬಡ್ಡಿ ಅಂದ್ರೆ ಹೂನ ಅಂತೀವಿ. ನಮ್ಮ ಮಂದಿ ಸಾಲ ಆಗೈತೆ ಅಂದ್ರೆ ಬಿಡ್ತಾರೆ, ನೀನು ಅವ್ನು ತಗೊಳ್ಳೋ ಮುಂದೆ ಸರಳ ತಗೊಂಡಿದ್ದೆ ಇಟ್ಟು ಹೋಗಂತೇಳಿ ಬೂಟ್ ಬೂಟ್ಲೆ ಹೊಡೆದ್ರಿ. ಒಂದೊಂದು ಹೊಡೆತಕ್ಕೆ ಜೀವ ಹೊಯ್ಕ ಹೊಯ್ಕ ಅನ್ನಕೈತಿ. ಈ ಸಾಲಗಾರ ಕೈಯಾಗ ಸಿಕ್ಕರ್ ಬಿಡಲ್ ತಡೆ ಅಂತೇಳಿ ಬ್ಯಾಡ ಬೇಡ ಊರು ಉಸಾಬರಿ ಅಂತೇಳಿ ಬಿಟ್ಟು ಓಡಿ ಹೊಂಟಿದ್ದೆ. ಯಾರೋ ಒಬ್ಬ ಜಾಗನೂರು ಕೆನಾಲ್ದಾಗ ಪುಣ್ಯಾತ್ಮ ಸ್ವಾಮೀಜಿ ಇವನ್ನೆಲ್ಲ ಕಳೆದಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಒಳಗೆ ಮುಣಗಾಕತ್ತಿದ್ದ. ನಾನು ಓಂ ಹರ ಹರ ಓಂ ಹರ ಹರ ಅಂತ ಹೊಡ್ಕೊಂಬಂದ್ಬಿಟ್ಟು. ಹ್ಞೂ ರೀ, ನನಗೆ ಹೊಡ್ಯಾಕ ಬಂದಾರ ವಾಪಸ್ ನನ್ನ ಕಾಲಿಗೆ ಬಿದ್ದು 501 ರೂಪಾಯಿ ದಕ್ಷಿಣ ಕೊಡಕತ್ತಾರ. ನೀವೇನನ್ರಿ ಮನುಷ್ಯ ಕಿಮ್ಮತ್ತಿಲ್ಲ, ಈ ಬಟ್ಟಿಗೆ ಕಿಮ್ಮತ್ತು. ಅದನ್ನ ಕೆಲವೊಂದು ಸ್ವಾಮಿಗಳು ಹಾಕೊಂಡು ಮಿಸ್ಯೂಸ್ ಮಾಡ್ಕೊಳಕತ್ತಾರ. ಆದ್ರೆ ನಾ ಬಿಡುದಿಲ್ರಿ ಮಗ. ನಮ್ಮ ಹಳೆ ಲವ್ವರ ಸುಂದ್ರಿ ಹೋಗಿ ಹೋಗಿ ಆ ಮಗ ಸಿದ್ಧಾನ್ ಲವ್ ಮಾಡಕತ್ತಾಳಂತ. ನನ್ನಂತ ಸ್ಮಾರ್ಟ್ ಹುಡುಗನ್ ಬಿಟ್ಟು ಅವನು ಮದುವೆ ಹಾಕಳಂದ್ರ ನನಗೆ ಎಲ್ಲ ಕಡೆ ಬೆಂಕಿ ಎತ್ತಾಕತ್ತೈತಿ, ಬಿಡಂಗಿಲ್ಲ. ಇವತ್ತು ಹೆಂಗಿದ್ರು ಈ ವೇಷ ಹಾಕೊಂಬಂದಿನಿ, ಇದ್ದಿದ್ದೊಂದು ಇರ್ಲಾರ್ದೊಂದು ಹೇಳಿ ಆಕೆ ಕೈಯಾಗ ಬಟ್ಟಿ ಕೊಟ್ಟು ಆ ಮಗನ ಕೈ ಮೊಣಕೈ ತುರಿಕಿ ಆಕಿ ನನ್ನ ಕೈ ಮಾಡ್ಕೊಳ್ಳಿಲ್ಲ. ನನ್ನ ಹೆಸರು ಶಿವಾನಂದ ಸ್ವಾಮಿನ ಅಲ್ಲ. ಓ ನೆಣದವ್ರ ಮನದಲ್ಲಿ ಈ ಕಡೆ ಬರಕತ್ತಾಳಲ್ಲ. ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ, ಏ ಹುಡುಗಿಗೆಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಗೆಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ, ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಜೈ ಅಲಕ್ ನಿರಂಜನ್. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ. ಈ ಜಾಗದಾಗ ಬಲ ಐತಿ, ಆ ಜಾಗದಾಗ ಬಲ ಇಲ್ಲ. ಜೈ ಅಲಕ್ ನಿರಂಜನ್, ಜೈ ಅಲಕ್ ನಿರಂಜನ್. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ. ಈ ಜಾಗದ ಬಲ ಐತಿ, ಆ ಜಾಗದ ಬಲ ಇಲ್ಲ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ನಿಮ್ಮನ್ನು ಸುಡಗಾಡಕ್ಕ ಒಯ್ತಾರಲ್ಲ ಬಾಲೆ.
ಹೌದು ಸ್ವಾಮಿಗಳ, ಸತ್ ಮೇಲೆ ಸುಡ್ಗಾಲ್ ಕೊಯ್ದ ಇನ್ನೇನ ಮನ್ಯಾಗ ಇಟ್ಕೊಂಡ್ ಪೂಜೆ ಮಾಡ್ತಾರೇನ್ರಿ?
ನಮ್ಮ ಚಿಕ್ಕೋಡಿ ತಾಲೂಕದಾಗ ಗೂಟಕ್ಕೆ ಬಡಿತಾರ ಬಾಲೆ, ಗೂಟಕ್ಕೆ ಬಡಿತಾರ. ಏನ್ ಕೇಳ್ತಿ ಕೇಳ ಬಾಲೆ, ಹಿಂದಾಗಿದ್ದು ಮುಂದಾಗುದು ನಡಬರ್ಕಿಂದು ಎಲ್ಲ ಹೇಳ್ತೀನಿ.
ಹಿಂದಾಗಿದ್ದು ಮುಂದಾಗಿದ್ದು ಇದೆಲ್ಲ ಓಕೆ, ಇದೇನ್ರಿ ಸ್ವಾಮಿಗಳ ನಡ್ಬಾರ್ಕಿಂದ?
ಹಾ, ನಾ ಸ್ಪೆಷಲ್ ಸ್ವಾಮಿ. ಹಿಮಾಲಯ ಪರ್ವತದಲ್ಲಿ 70 ವರ್ಷಗಳ ಕಾಲ ಕಪ್ಪಿ ಮ್ಯಾಗ ಸೂಜಿ ಇಟ್ಟು, ಸೂಜಿ ಮ್ಯಾಗ ಗಜಗ ಇಟ್ಟು, ಗಜಗದ ಮ್ಯಾಗ ಗಜಮ್ ನಿಂತು ಗಜಮ ಗಜಮ ಮಾಡಿದ ಗಜಮ್ ಸ್ವಾಮಿಗಳು. ಹಿಂದಾಗಿದ್ದು ಹೇಳ್ತಾರ, ಮುಂದಾಗಿದ್ದು ಹೇಳ್ತಾರ, ನಡಬರ್ಕಿಂದ ಹೇಳೋ ಮಿಂಡ್ರಿ ಮಗ ಯಾವರ ಅದ. ನಾನು ಬರೀ ಅಂಗಾಲ್ದನ್ ಗೆರಿ ನೋಡಿ ಹೇಳ್ತೀನಿ, ನಿಂದ ಇಟ್ಟ ಐತೆ ಅಂತೇಳಿ. ಭವಿಷ್ಯ ಲೇ ಭವಿಷ್ಯ, ಅವ ಸೀದಾ ಗಜ್ಮಾಕವಾದ ಕಾಣತ್ತ.
ಅಂದಂಗ ನೀವು ಸ್ವಾಮಿಗಳೇನ್ರಿ?
ಯಾಕ ನಮ್ಮನ್ನ ನೋಡಿದ್ರೆ ನಿನಗೇನ ಬಸ್ ಸ್ಟ್ಯಾಂಡ್ ಗಿಳಿ ಪಟ್ಟಿ ಇಟ್ಕೊಂಡು ಕುಂದ್ರವ್ರು ಮಾಡ್ಯ? ಯಾಕೆ ತೆಗಿಲೇನು ಮೂರನೇ ಕಣ್ಣು?
ಬ್ಯಾಡ್ರಿ.
ಇಲ್ಲೇ ಸುಟ್ಟು ಭಸ್ಮ ಆಗಿ ಬೆಂದು ನೊಂದು ಬಿಡ್ತೀನಿ ನೋಡು. ಮೊದ್ಲ ಮೈಯಾಗ ಚರ್ಮನ ಇಲ್ಲ, ಬರೀ ಎಲಬ ಕಾಣಕತ್ತಾವ. ಮೂರನೇ ಕಣ್ಣೆ ನಿನಗೆ 33ನೇ ಕಣ್ಣು ತೆಗೆದ್ರು ಇಟ್ಟ ಸುಡೋದು ಅಂತ. ಬಾಲೆ, ನಾವು ನಿನಗೆ ಭವಿಷ್ಯ ಹೇಳ್ಬೇಕಂದ್ರ ನೀನು ನಮಗ ಕೊಡ್ಬೇಕಾಗ್ತದ ದಕ್ಷಿಣ.
ಏನ್ರಿ ಇದು?
ದಕ್ಷಿಣ ನಾ ಏನ್ ಭಾಳ ಆಸೆ ಪಡೋದಿಲ್ಲ, ಹಿಂಗಾಗೆ ಊರು ಊರು ಅಡ್ಡಾಡೋದು ನಾನು.
ಎಷ್ಟ್ ಕೊಡ್ಬೇಕ್ರಿ?
ನನಗೇನ್ ಭಾಳ ಬೇಡ, ಕೊಡ. 5,001, 10,001, 20,001 ಕೊಡು.
ನನ್ ಕಡೆ ಅಷ್ಟೊಂದೇನಿಲ್ರಿ.
ಮತ್ ಬುಕ್ ಆಗ್ಬೇಕಾದ್ರೆ ಹೆಚ್ಚಿಗೆನೇ ಹೇಳಿ ಬುಕ್ ಆಗಿರ್ತೀರಿ.
ಅವಾಗ ಬುಕ್ ಆಗಿರ್ತೀವ್ರಿ, ಇವಾಗ ಖಾಲಿ ಕೈದಿಂದ ಬಂದಿರ್ತೀವಲ್ಲ.
ಓ ಹಿಂಗ ಇದು ಎಷ್ಟದಾವ ಅಷ್ಟ ಕೊಡ್ಲಾ?
ಹಾ,
ಹಾ ಹಾ,
ನನ್ ಕಡೆ ಹೇಳ್ಬೇಕಂದ್ರ ರೀ 20 ರೂಪಾಯಿ ಅದಾವ ನೋಡ್ರಿ.
ಕ್ಯಾ ರೇ ಇಸ್ಕಿ ಮಾಕ 90 ಬಿ ನೈ ಆತೋ ಬಾ. ಏ ನಾವು 40 ರೂಪಾಯಿ ನಾವು ಮತ್ತೆ ಇಲ್ಲಿ ಜೋಡಿಸ್ಬೇಕಾತ್. ಇವ ಪ್ಯಾಡ್ ಮಾಸ್ತರ್ ಹಿಡ್ಕೊಂಬ ಅಂದ್ರೆ ಬರೀ ಗುಣಿ ಆಟ ಹಿಡ್ಕೊಂಡ್ ಬಂದ್ಬಿಡ್ತಾರೆ. ಇವ ಚಿಂತೆ ಮಾಡಬೇಡ ಬಾಲೆ, ಈ ನೀನು 20 ರೂಪಾಯಿನ ಇವತ್ತಿನ ಮಟ್ಟಿಗೆ 20,000 ಅಂತ ತಿಳ್ಕೊಂತೀನಿ. ಏ ಅವ್ನು ಶೇಂಗಾ ಕಾಳು ನಾವ ತರೋದಾತನ್ ಕಾಣದ. ಗ್ಲಾಸು ಸ್ಪ್ರೈಟ್ ಒಂದ್ ಬೇಕು ನಮ್ಮ ಹೆಣಕ್ಕ, ಅದೊಂದು ಸಮಸ್ಯೆ ನಮಗ. ಇರ್ಲ, ಅವ ಸಾವಳಗಿ ರವಿನ ಕಡೆ ಇರ್ತೈತ ಇಸ್ಕೊಳಮ್ಮ ಅಂತ. ಬಾಲೆ ಹೇಳ್ತೀನಿ ಕೇಳು, ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ. ಈ ಜಾಗದ ಬಲ ಐತಿ, ಆ ಜಾಗದಾಗ ಬಲ ಇಲ್ಲ. ನಿನಗೆ ಇಬ್ರು ಹುಡುಗರ ಗಂಟು ಬಿದ್ದಾರ ಹೌದಲ್ಲ?
ಖರೇನೆ ಹೇಳಿದ್ರಲ್ಲ ಸ್ವಾಮಿಗಳು, ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಮತ್ತ ಅದಕ್ಕ ಪಗಾರ ಕೊಟ್ಟು ಕರ್ಸುದ್ ನನ್ನ.
ಹಾ ಹಾ,
ಅದ್ರಾಗ ಒಬ್ಬನ ಹೆಸರು ಶಿವ್ಯ ಅಂತ, ಇನ್ನೊಬ್ಬನ ಹೆಸರು ಸಿದ್ಧ ಅಂತ.
ಹೌದ್ರಿ.
ಹೌದು, ನೀನು ಇಬ್ಬರ ಯಾರನ್ನ ಮದುವೆ ಆದ್ರೆ ನಿನಗೆ ಒಳ್ಳೇದಾಗತ್ತಂತ ಹೇಳ್ಬಿಡ್ತೀನಿ. ಜೈ ಅಲಕ್ ನಿರಂಜನ್. ಈ ಭಗವಂತ ಬಾಯಿ ಬಿಟ್ನಂದ್ರೆ ಕಲಿಯುಗ ದ್ವಾಪಾರ ಯುಗದು, ದ್ವಾಪಾರ ಯುಗ ಕಲಿಯುಗವಾಗೋದು, ನೆಟ್ಟಗಾಗುವುದನ್ನು ಸೊಟ್ಟಗಾಗುವಂತೆ ಮಾಡುವುದೇ ಈ ಶಿವಾನಂದ ಸ್ವಾಮಿಯ ಪವಾಡ. ನೀನೇನಾದ್ರೂ ಆ ಶಿವಾನಂದನನ್ನು ಮದುವೆ ಆದೆ ಅಂದ್ರ ಭಾರಿ ಒಳ್ಳೇದಾಗತ್ತ. ಇನ್ನು ಒಂದು ವಾರದಾಗ ಅವನಿಗೆ IPLದಾಗ 2000 ಕೋಟಿ ರೂಪಾಯಿ ಬರೋದೈತಿ.
ಹೌದ್ರಿ.
ಅವನ ಮದುವೆ ಆದ ಅಂದ್ರೆ ಭಾರಿ ಒಳ್ಳೇದಾಗತ್ತ. ಏ ಶಿವಾನಂದನ ಮದುವೆ ಆಗ್ಬೇಕು ಅಟನಿ.
ಆಯ್ತು, ಅವ ಬೇಕ್ರಿ.
ಯಾಕ ಅವಲ್ಲೇನು ಹುಡುಗ ಗಡ್ರ ದಂಡಿಗೆ ಮಕ್ಕೊಂಡಿರ್ತಾನ.
ಅವ ಹೆಂಗಂದ್ರ ದಿನಾ ಕುಡಿತಾನ್ರಿ.
ಹಾ ಹಾ,
ಕುಡ್ದ ಗಟ್ರ ದಂಡಿಗೆಲ್ಲ ಮಲ್ಕೊಂಡ ಉಳ್ಳಾಡಿ ಛೇ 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 ಹೇಳ್ಬಾರ್ರಿ.
ಮಚ್ಚಬಾಯ್ ಏನ ಕಡಿ ಗಟ್ರ ದಂಡಿಗೆ ಹಾಕಿ ಮಕ್ಕೊಂಡಿರ್ತಾರ. ಜಗತ್ತಿನ ಬಗ್ಗೆ ವಿಚಾರ ಮಾಡಕ್ ಗಟ್ರದ ಕಣ್ಣು ಮಕ್ಕೊಂಡಿರ್ತಾರ. ಹೇಳ್ಬಿಟ್ರು ಸ್ವಾಮಿ ವಿವೇಕಾನಂದ್ರಿ ಎದ್ದೇಳೋ ಭಾರತೀಯ. ಎದ್ದು ಬಿಟ್ರು ನನ್ನ ಮಕ್ಳು ತಿಪ್ಪ್ಯಾಗ ನಾಯಿ ಕೊಡಿದ್ದಂಗೆ ಪುಚ್ಚು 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 ಅಂತೇಳಿ.
ಏನ್ ಬರ್ಗೆಟ್ಟಿರಿ?
ಇಂತಿಂತ ನನ್ನ ಮಕ್ಳು ಎದ್ದೇಳ್ತಾರಂತ ಅವತ್ತ ಇನ್ಫಾರ್ಮೇಶನ್ ಬಂದಿರ್ತಾರ, ಬಿದ್ಕೊಡ್ರೋ ನಿಮ್ಮವ್ರ ಖತರ್ನಾಕ್ ಮಿಂಡ್ರಿ ಮಕ್ಳು ಅಂತಿದ್ರು. ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ ಬಾಲಿ. ಎಲ್ಲಾರು ಮನ್ಯಾಗ ಕುಂತು ಜಗತ್ತಿನ ಬಗ್ಗೆ ವಿಚಾರ ಮಾಡಿದ್ರೆ ಹೊರಗೆ ಕುಂತು ವಿಚಾರ ಮಾಡ್ತಾನ ನೋಡು. ನೀನು ಮಾತ್ರ ಆ ಶಿವಾನಂದನ ಮದುವೆ ಆಗ್ಬೇಕು. ಅದನ್ ಬಿಟ್ಟು ಆ ಸಿದ್ಧಾನ ಮದುವೆ ಆದ ಅಂದ್ರ ಇನ್ನು ಒಂದು ವಾರದಾಗ ಅವನಿಗೆ ಕೋಳಿ ಕಾಲಾಗ ದುರ್ಮರಣ ಐತ ಅವನಿಗೆ.
ಏನ್ ಬರ್ಗೆಟ್ಟಿರಿ?
ಏ ಪೂರಾ ಬರಗೆಟ್ಟನ್ರಿ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ನೀ ಏನ್ರ ಶಿವ್ಯಾನ ಮದುವೆ ಆದಿ ನಿನ್ನ ರೊಟ್ಟಿ ಜಾರಿ ಡೈರೆಕ್ಟ್ ತುಪ್ಪದಾಗ ಬಿತ್ತಂತ ತಿಳ್ಕೊ.
ಹಾ ರೀ.
ಇವನವನ್ ಇಲ್ಲೇ ಬಂದ.
ಈ ಕಡೆ ರೊಟ್ಟಿನ ಜಾರಿ ಗಟ್ಟರದಾಗ ಬರ್ತೈತೇನ? ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ, ನೆನಪ ಬರತೈತೆ, ಮನದಾಗ ಹೆಂಗೋ ಆಗತೈತೆ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತೆ, ಹಿಂದಿಂದ ಬರುವಾಗ ಮನದಾಗ ಹೆಂಗೋ ಆಗತೈತೆ.
ಹಿಂದಿಂದ ಬಂದಂಗ ಆದ್ರ ಅಲ್ಲಿ ಕೆನಾಲ್ ದಂಡಿಗೆ ಹೋಗ್ ಮಗ.
ಯಪ್ಪ, ಯಾರೋ ದೊಡ್ಡ ಮಹಾತ್ಮರು ಇರ್ತಾರಲ್ಲ ಆಚಾರ, ಯಪ್ಪ ಆಶೀರ್ವಾದ ಮಾಡ್ರಿ.
ಆ ದೂರ್ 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 ದೂರ್. ನೀನ್ ಅವ್ನು ಗಂಡಸುರು ಕಾಲು ಮುಟ್ಟಿದ್ರ ಕಾಲು ಸುಡ್ತಾವ ಹೋ ಮಗನ. ದೂರ ನಿಂತು ಮಾತಾಡ್ಲಿ, ಗಂಡಸುರು ಒಟ್ಟ ನನ್ನ ಮ್ಯಾಗ ಸ್ಪರ್ಶ ಮಾಡಂಗಿಲ್ಲ.
ಗಂಡಸರು ಮುಟ್ರಿ ಏನಾಕತ್ತಪ್ಪ?
ಕೊಳತಾಕ ಚಾಲಕ ಕಾಲು ಅವ್ರದ್ದು ಮಲ್ಲಿಗೆ ಹೂವು ಹಾಕಿದಂಗ ಆಕೈತಿ.
ಓ, ಮತ್ ಹೆಣ್ಮಕ್ಳು ಮುಟ್ರ? ಓ ಹೋ ಹೋ ಹೋ,
ಗಂಡಸುರ್ದು ಬಿರುಸಿರ್ತೈತಿ, ಹೆಣ್ಮಕ್ಳದು ಮೆತ್ತಗಿರ್ತೈತಿ.
ಗಂಡಸರ್ದ ಬೆರಸಿರ್ತೈತಿ, ಹೆಣ್ಮಕ್ಳದ ಮೆತ್ತಗಿರ್ತೈತ್ರಿ ಮೈಕೈರಿ.
ಮೈ ಕೈ ನೀನ್ ಅವನ. ಹಾ,
ಹಾ, ಅಂದಾಗ ನೀವು ಅಜ್ಜಾರನ್ರಿ.
ನಮ್ ಡೈರೆಕ್ಟ್ ಗಜ್ಮನೆ,
ಅಲ್ಲ ಒಬ್ಬ ಗಜ್ಮಾ ಮುತ್ಯ ಎದ್ ನಿತ್ತಾನ ನೋಡ್ರಿ, ನಟ್ ನಡ್ಬರಕ್ ಅದಕ್ಕಾಗ್ಯದ.
ಗಜ್ ಗಜ್ ಮಾಡೋದು ಎದ್ದು ಬಿಡುದು.
ಆ ಒಬ್ಬ ಎದ್ ನಿತ್ತಾನು, 50 ಮಂದಿ ನಿಂದು ಕೊಳೆ ಮಾಡಿದ್ರು.
ನಮ್ ಡೈರೆಕ್ಟ್ ಗಜ್ಮನೆ.
ಅವನು ಅವನ ಇದ್ದಂಗ ಕಾಣ್ತದ.
ನಾವು ಅದ ಸಾಲಿಗೆ ಹೆಸರು ಹಚ್ಚಿದವ್ ತಮಗ.
ದೊಡ್ಡ ಸ್ವಾಮಿಗಳ ಮಗನೇ, ಪವಾಡ ಕೇಳಿದ್ರೆ ನಿಂದ ಇಲ್ಲೇ ಬಾಯಿಂದ ನಗು ಬರ್ತೈತಿ ನಿನಗೆ.
ಅಂತ ಪವಾಡ ಮಾಡಿದಿರಪ್ಪ.
ಅವು ಅಕ್ಕಿಯಿಂದ ಅನ್ನ ಮಾಡುತ್ತೇವೆ,
ಅಕ್ಕಿಯಿಂದ ಅನ್ನ ಮಾಡಿದ್ರ್ಯಾ? ಏ ದೊಡ್ಡ ಪವಾಡ ಪುರುಷರ, ನಾವು ಬ್ಯಾಳಿಯಿಂದ ಮಾಡ್ತಿದ್ರಿ ಮೊದಲು.
ರವೆಯಿಂದ ಉಪ್ಪಿಟ್ಟು ಮಾಡುತ್ತೇವೆ.
ಆ ಹಾ ಹಾ, ಭಾಳ ಪವಾಡ ಪುರುಷರ ಆದ್ರಿ.
ಏ ದೊಡ್ಡ ಪವಾಡ ತೆಗಿಲೇನು ಮೂರನೇ ಕಣ್ಣು.
ಬ್ಯಾಡ ಹೋಯಪ್ಪ, ಇದ್ದದ್ದು ಎರಡು ಕಣ್ಣು ನೋಡಕ್ ಆಗೋತ್ ನನಗೇನ. ಇನ್ನು ಮೂರನೇ ಕಣ್ಣು ಯಾವಾಗ ನೋಡ್ಲಿ ನೀವು? ಅಜ್ಜಾರ
ಗೊತ್ತಿಲ್ಲ ನಿನ್ಗ?
ಹ
ಸ್ವಾಮಿಗಳು ಅದಾರ, ಅವ್ರು ಹಂಗೆಲ್ಲ ಅನ್ಬಾರ್ದು.
ಸ್ವಾಮಿಗಳದಾರ ದೊಡ್ಡ ಮಾತು
ಹಾ, ಅವ್ರು ಎಲ್ಲಾ ಮುಂದಾಗಿದ್ದು ಹಿಂದಾಗಿದ್ದು ನಟ್ ನರ್ಬಾಕುದು ಎಲ್ಲಾ ಹೇಳ್ತಾರ.
ಎಲ್ಲ ಹೇಳ್ತಾರ, ನಂದು ಹೇಳ್ತಾರ ಕೇಳ್ತಾನಂಗಪ್ಪ. ಅಪಾರ ಸ್ವಲ್ಪ ನಮ್ಮದಾಟ್ ಏನಾರ ಹೇಳ್ರಲ್ಲ ನೋಡಿ.
ಆ ಮಗನ ಎಲ್ಲಾರ್ದು ಹೇಳಕ್ ನಾನೇನು ಕಾಮನ್ ಸ್ವಾಮಿ ಅಂತ ತಿಳ್ಕೊಂಡೇನು?
ಏ ಹೇಳ್ರಿ,
ಏ ನೀನ್ ಅವನ ಅದಕ್ಕೆ ದಕ್ಷಿಣ ಹಾಕತ್ಲೆ
ದಕ್ಷಿಣ ಕೊಡ್ಬೇಕ್ರಿ ಈಗ.
ಕೊಡ್ಬೇಕ್ರಿ.
ಏನೋ ಈಗ ಎಟ್ ಕೊಡ್ದಾಳ್ರಿ ಈಗ?
ಏ ಹಾಕಿದೇನ್ ಮಾಡ್ತಿ ಕೊಡು, 10,000 ಒಂದು 5,000 ಒಂದು ಕೊಡು.
ಅಟ್ಟ ಹೆಣ್ಮಕ್ಳು ರೊಕ್ಕ ಅಟ್ಟ ತಗೋಬೇಕು, ನೀವು ಗಂಡು ಮಕ್ಳು ನೀವು ಪಿರಿ ಮಾಡಿ ಬಿಡ್ಬೇಕನ್ನ.
ನಾವು ಗಂಡಸೂರಿಗೆ ಹೇಳಕ್ಕಾಗಲ್ಲ, ಹೆಂಗಸೂರು ಪ್ರಿಯ ಹೇಳ್ತೀವಿ. ಅದೇ ಅದಕ್ಕೆ ಬೇಕು ಭೂಸುಡಿ ಮಗನ.
ಅಪ್ಪಾರ ಬಾಯಾಗ ಬೋಸುಡಿ ಮಗನ.
ಏ ಬೈಗಳಲ್ಲಿ ಸಂಸ್ಕೃತ ನಮ್ಮ ಮಂತ್ರದ ಜಟಾನು ಗೂಠ.
ಹೌನ್ ಸಂಸ್ಕೃತ
ಅವ ನಮ್ಮ ಮಠದ ಭಕ್ತನ ನೋಡವ
ಬರಬ್ಬರಿ ಇದು, ಬೈಗಳಲ್ಲ ಇದು ಸಂಸ್ಕೃತ ಅಂತ.
ಅಲ್ಲ. ಹಾ
ಹೌದ್ರಪ್ಪ. ಈಗ ನೀ ಎಷ್ಟು ಕೊಟ್ಟಿಯ?
10 ರೂಪಾಯಿ.
10 ರೂಪಾಯಿ ಕೊಟ್ಟಿಯಾ? ಆಯ್ತು ಅಪಾರ, ಒಂದ್ ಕೆಲಸ ಮಾಡ್ರಿ, ತಗೋರಿ.
ಹಾ ನಾವ್ ಕೆಲಸ ಮಾಡೋದಾದ್ರೆ ನಿಮ್ಮನ್ಯಾಕ ಕರ್ಕೊಂಡ್ ಬರೋದಿಲ್ಲ.
ನಾನು ತಗೋರಿ ಇಲ್ಲಿ ತಗೋರಿ, ನೀವೆಲ್ಲ ಆರಾಮ್ಸ್ರಿ. ಏನ್ ಖರ್ಚು ಮಾಡ್ತಾರ ಮಾಡ್ರಿ, ಚೈನಿ ಮಾಡ್ರಿ, ಊಟ ಮಾಡ್ರಿ, ಉಳ್ಕೋದು ನನಗ ಫೋನ್ ಪೇ ಮಾಡ್ರಿ. ತೋಯಪ್ಪ ತೋರ್ ತೋರ್ ನಮ್ದಾಟ್ ಹೇಳ್ರಿ.
1 ಲಕ್ಷದ ಚಕ್ಕ ನಿಮ್ಮವ್ ನನ್ನೇನ್ ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರ್ ಹಾಕೊಂಡ್ ಮಾಡಿ. ಹೇ ತಗೋರ ಕಿಸ್ಲಾಗ ನನ್ನ ಮಗನ, ಅದ್ರಾಗ ಏನ್ ಬರ್ತೈತ ಪಿಂಡ್ರಿ ಮಗನ ಒಯ್ದು ಅಂತ ಅಂತದಕ್ಕೆಲ್ಲ ಹೇಳಕ್ಕಾಗಲ್ಲ.
ಯಾಕ್ರಿ
ಕೊಟ್ರೆ 5,000 ಒಂದು ಕೊಡ್ಬೇಕು.
ಈಗ ಆಕೆ ಎಷ್ಟು ಕೊಟ್ಟಾಳ್ರಿ?
20 ರೂಪಾಯಿ ಒಂದು 21.
ಇದು ಎಷ್ಟೈತಿ? ಎರಡು ಕೂಡಿ ಎಟ್ಟಾತು? ಬೆಳತಕ ಹೊಡಿಯನ್
ನಾನು ಮಿಕ್ಕಿದ ಮಗ ಅಂದ್ರೆ ಇವ ನನಕ್ಕಿಂತ ಮಿಕ್ಕಿದ ಉಂಡಿಗೆ ಮಗ ಅಂದ್ರೆ ಇವ.
ತೋರಿ, ಹೇಳ್ರಿ ಹೇಳ್ರಿ.
ಜೈ ಬಿಡು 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 ಅಂತೈತಿ, ಬಿಡು ಮೇಲಾಗತೈತಿ. ಈ ಜಾಗದಾಗ ಬಲ ಐತಿ, ಆ ಜಾಗದಾಗ ಬಲ ಇಲ್ಲ. ಅಲ್ಲಿ ಯಾಕೆ ಹೋದ್ಲಿ?
ಅಲ್ಲಿ ಬಲ ಇಲ್ರಿ, ಇಲ್ಲಿ ಬಲ ಐತ್ರಿ, ಇಲ್ಲಿ ಬಲ ಐತಿ.
ಅಲ್ಲ ನಿಮಗೆಲ್ಲ ಹೆಂಗಸೂರು ಬುಡಕನ ಇರ್ತಾವ ಬಿಡು ಮಗನ ಬಲ. ಕೊಡು 2 ರೂಪಾಯಿಗೆ ನೀ ಮೌನ ಇಡೀ ಜಾಗನೂರ್ ತುಂಬ ಅಡ್ಡಾಡ್ಸವ ನನ್ನ.
ಮತ್ ನೀವು ಅಂದಿರ ಅಲ್ಲಿ ಬಲ ಇಲ್ಲ ಅಂತ.
ನೀನು ಯಾ ಕರ್ನಾಟಕದಾಗ ಮೂಲ್ಯಾಗ ಹೋದ್ರ ನೀ ಮೌನ್ ಬಲ ಇರೋದು ಇಟ್ಟರಿಂದ.
ಏ ಬಲ ಸಿಗ್ತೈತ್ರಿ, ಹೇಳ್ರಿ.
ನಾನ್ ಮಾತು ಕೇಳು, ಬಿಡು ಬಿಡು ಅಂತೈತಿ, ಬುಡಿ ಮೇಲೆ ಆಗತೈತಿ, ಈ ಜಾಗದಾಗ ಬಲ ಐತಿ ನೋಡ್ತಮ್ಮ. ನಿಂದು ಮುಖನ ನೋಡಿ ಹೇಳ್ಬೇಕಂದ್ರ
ಮುಖ ನೋಡಿ ಹೇಳ್ತೀರಿ?
ಒಬ್ಬೊಬ್ರದ್ದು ಅಂಗಲ್ದ ಗೆರಿ ನೋಡಿ ಹೇಳ್ತೀನಿ.
ಇಲ್ಲಿ ನೋಡ್ರಿ, ಮತ್ತೇನಾರು ನೋಡಿ ಹೇಳ್ರಲ್ಲ ಅದಕ್ಕೆ.
ನಮ್ಮನೆ ನಿತ್ಯಾನಂದ ಸ್ವಾಮಿ ತಮ್ಮನ್ ಮಾಡಿ ಹೆಣ್ಮಗ.
ಮತ್ತ ಮುಖಾನ ನೋಡಿ ಹೇಳ್ಬೇಕಂದಿರ್ಲಿ ಅದಕ್ಕಾಗಿ.
ಅಂದ್ರ ಮುಖ ನೋಡಿ ಹೇಳ್ಬೇಕಂತಂದ್ರ ನೀನು ಒಂದು ಹುಡುಗಿಗೆ ಗಂಟು ಬಿದ್ದೆ ಹೌದಲ್ ತಮ್ಮ?
ಯಪ್ಪ ಅಜ್ಜಾರ ಕರೆ ಕರೆ ಹೇಳಿ ನೋಡ್ರಿ ಮಾತ್ರಿ.
ಅದಕ್ಕ ಮತ್ ಪಗಾರ ಕೊಟ್ಟು ಕರ್ಸೋದ್ ನಾನು.
ಏ ಹೌದಾ? ಏ ಬರಾಬ್ರಿ. ಬ್ಯಾರೆ ಹುಡುಗಿ ಯಾವ್ದಲ್ರಿ?
ಆ ಏಯ್ ಮುಚ್ಚ ಬಾಯ್, ಕೈ ತೆಗ, ಕೈ ತೆಗಿಲೆ, ಕೈ ತೆಗೆ.
ಇಲ್ಲೇ ಐತ್ ನೋಡಿ.
ಓ ಊರ್ ಬೋಸುಡಿ ಮಗನ.
ಏ ಮತ್ತಪ್ಪ ಊರ್ ಬೋಸ್ರಿ ಮಗನ ಅಂತ ಈಗ.
ಬೈಗಳಲ್ಲದು ಸಂಸ್ಕೃತ, ನಮ್ಮ ಮಂತ್ರದ ಜಟಾನು.
ಹಾ ಹಾ
ಅವ ಭಕ್ತರು ಜಾಸ್ತಿ ಯಾಕತ್ರಪ್ಪ. ಜಾಗ್ನೂರ್ದಾಗ ಒಂದ್ ಮಠ ಕಟ್ಟೆ ಹೋಗೋದು, ಬೈಗಳಲ್ಲವು.
ಬೈಗಳಲ್ರಿ ಇದಾರ ನಮ್ದು.
ಮೊಟ್ಟಬಾಳಿ ಹಾಕಿನ ಏ ನಿಮ್ಮ ಅವನು ನಿಮ್ದ ಆಕಿದ 3 ಅಕ್ಕತಿ, ನಿಂದ 6 ಅಕ್ಕತಿ, ಎರಡು ಸೇರಿ ಛತ್ತಿ ಸಕಡ ಕುಡುದ್ರ ನಿಮ್ದು.
ಅದ ಇದಾರ ನಮ್ದಾರ ಅದ. ಹಾ ಯಪ್ಪ ಆಕೆದ 6 ಮಾಡು, ನನ್ನ 3 ಮಾಡ.
ಆ ನಿಮ್ಮ ಅವನ ಇಲ್ಲಿ ಬಾಂಬೆ ಕಲ್ಯಾಣ ಓಸಿ ನಂಬರ್ ಹೇಳಕತ್ತಿ ನನ್ನ ಮಗ.
ನಮ್ದಾಯ್ತ್ರಿ ಅದ,
ಏನ್ ನಿಮ್ದೈತಿ ಸರ ಕೈತಿಗೆ?
ನಮ್ದಾಯ್ತು ಬಿಡ್ರಿ.
ಏ ನೀನು ತೆಗಿಲೇನ್ ಮೂರನೇ ಕಣ್ಣು ಇಲ್ಲೇ ಸುಟ್ಟು ಭಸ್ಮ ಮಾಡ್ತ ನೋಡು. ಆಕಿಗೆ ನಿನ್ನ ಹೆಸರಿಗಿಲೆ ಹೊಂದಾಣಿಕೆ ಆಗಂಗಿಲ್ಲ.
ಹ್ಞೂ
C C C C C Shivananda ಸ ಸ ಸಿ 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 ಸ ಸ ಸಿ ಸಿ. ನೀ ಕೊಟ್ಟ ಕಾಣಿಕೆ ನಂಗೆ ಬಚ್ಚಿಟ್ಟು ನನ್ನೊಳಗೆ ಕೂಡಿದ ಕ್ಷಣ ಸಾರ್ಥಕ ಜೀವನ.
ಎಲ್ಲಿ ಡಿಜೆದಾಗ ಐತೇನ್ರಿ ಇದು?
ನೀ ಕೊಟ್ಟ ಕಾಣಿಕೆ ನಂಗೆ ಬಚ್ಚಿಟ್ಟು ನನ್ನೊಳಗೆ ನೀಡಿದ ಕ್ಷಣ ಸಾರ್ಥಕ ಜೀವನ. ಆಕೆಗೆ ಶಿವಾನಂದ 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 ಶಿವಾನಂದನ ಮದುವೆ ಆದಂದ್ರ ಆಕಿದ ಬಹಳ ಸುಖ ಆಕತಿ, ನಿನ್ನ ಹೆಣಕ್ಕ ಸೇರ್ವಾ ಸಿಗ್ತದೆ.
ಯಪ್ಪ ಇದು ಯಾರ ತಗೊಂಡ್ರಿ ನೀವು?
ಆಕಿ ಹೆಣ್ಮಗಳಿದ್ದಂಗ ಅನಸ್ತಾಳ ಅಲ್ಲ.
ಏ ಇಲ್ಲಲ್ರಿ.
ಕೈ ತೆಗಿಯೋ ನೀನ್ ಅವನು ಬಳ್ಳ ಬಂದು ನನ್ನ ಮುಂದೆ ಹಾಕ್ತೆ ತೆಗಿಲೇನು?
ಈಗ
ಹೆಂಗಸರ್ ಮ್ಯಾಗ ಕೈ ಇಡಬಾರ್ದು. ಇವತ್ತಿಂದ ನಿಮ್ ತಂಗಿ ಅಂತ ತಿಳ್ಕೊಕಿನ.
ಯಾರ ತಂಗಿ? ಏನ್ ಓಯಪ್ಪ ಈ ಕೆರೆ ನಾ ಲವ್ ಮಾಡಿದ ಹುಡುಗಿದಾರಿ.
ಯಾಕ ಆಗಂಗಿಲ್ಲ ನೀನ್ ಅವ್ನು ಕಿಸ್ಬಾಯಿ ನನ್ನ ಮಗನೇ.
ಯಾಕಾಗಂಗಿಲ್ರಿ?
ಆಕಿದು ಬೇರೆ ಆಕತಿ, ನಿಂದು ಬೇರೆ ಆಕತಿ, ಅಕ್ಷರ ಹೊಂದಾಣಿಕೆ ಆಗಲ್ಲ. ಹಿಂಬರಿಕೆ ಕೊಡಕತ್ತಾವ, ಹಿಂಬರಿಕೆ.
ಹೆಂಬರಿಗೆ ಕೊಡಕತ್ತವ
ಹಾ, ಅದಕ್ಕೆ ಆಕಿಗೆ ಶಿವಾನಂದನ್ ಮಾತ್ರ ಮದುವೆ ಆಗ್ಬೇಕು ಆಕಿ.
ಶಿವಾನಂದ್ರಿ.
ಹೌದೌದು.
ಓಹೋ ಹೋ ಯಪ್ಪ, ನಾ ನಿಮ್ಮನ್ನ ನೋಮಿ ನಮಸ್ಕಾರ ಮಾಡ್ಲೇನ್ರಿ?
ಏನ್ ನೋಡವ್ಲೆ,
ನಮಸ್ಕಾರ ಮಾಡ್ತಾನೇನ್ರಿ?
ನಾ ಮುಂದಿಂದು ತೋರಿಸಿ ತೋರಿಸಿ ಅರ್ಧ ಕೆಟ್ಟಿನಿ, ಹಿಂಬರಿಕೆ ನೋಡಲೆ ಸಮಾಧಾನ ಆಗೈತಿ.
ಏ ನೀವು ಇದೇಗಾರ ಅಂದಿರಿ, ಹೊಂದಾಣಿಕೆ ಆಗಂಗಿಲ್ಲ ಹಿಂಗ ಆಕತಿ ಅಂದಿರ್ಲ, ಮತ್ ಹಿಂಗ ಆಗಬಾರ್ದು ಅದು ಇಲ್ಲಿ.
ಏನಂತ?
ಬಾಲ್ ಸಾಹೇಬ ಆಶೀರ್ವಾದ ಮಾಡ, ಆಶೀರ್ವಾದ.
ಓಂ ಬಾ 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 ಕಾಳಿ ಬಾ ಬೀಳ ಬೀಳೆ.
ಯಪ್ಪ ನಿಮ್ಮನ್ನ ಎಲ್ಲೆಲ್ಲಿ ನೋಡಿದಂಗ ಆಗೈತಿ ನಾ.
ಅದು ಉದಯ್ ಟಿವಿಯಾಗ ಅವಾಗ ಅವಾಗ ರೆಕಾರ್ಡಿಂಗ್ ಮಾಡಕ್ ಬರ್ತೀನಿ, ಅದು ನೋಡಿರ್ಬೇಕು ನೀನು. ನಾನು
ಅಷ್ಟು ಟಿವಿಯಾಗ ಬರ್ರು ಹಂಗ ನಾನು ಎಲ್ಲಿ ನೋಡಿಲ್ರಿ.
ಕಾಲಿಗಾರ ಬೀಳ್ಬಾಲೆ.
ಇವ ಯಾರೇ?
ನಿನ್ನ ಕಾಲಿಗೆ ಬೀಳ್ತೀನಿ, ಬೀಳ್ಬಾರ್ಲೆ.
ಇವಂತ ಸ್ವಾಮಿ ಮಾರಾಯ, ನನ್ನ ಕೈಲೆ ಕಾಲು ಬೀಳ್ಸ್ಕೋದು ಹೋಗಿ ಅವನ ಕಾಲಿಗೆ ಬೀಳ್ತೀನಿ ಬೀಳ್ಬಾರ್ಲೆ.
ಬೆಳಗಿಂದ ಯಾರು ಬೀಳವಲ್ರಪ್ಪ, ಬರ್ತಾರ ನೋಡ್ತಾರ ಹಂಗ ಹೋಕ್ಕವ್. ಏನಾಗ್ಯಾವನ್ ಕಾಲಿಗೆ?
ಅದಕ್ಕ ಕೇಳಿ ಕೇಳಿ ಕಾಲು ಬೀಳ್ಸ್ಕೊಳ್ಳೋರ.
ಏ ಮಗನೇ, ನನಗ ಯಾಕಡೆ ಕಡೆ ಮಾತಾಡ್ತ್ಯಾ? ಯಾಕ ನಿಂದು ತುಂಬೆ ಬಂದ ತೆಗಿಲೇನು?
ಏ ಬ್ಯಾಡ ಬ್ಯಾಡಪ್ಪ, ನಿನ್ನ ಮೂರನೇ ಕಣ್ಣು ತೋರಿಸಬೇಡ ನನಗೆ.
ಹಾ
ಆದ್ರೂ ಒಮ್ಮೆ ನಮಸ್ಕಾರ ಮಾಡ್ತಾಳಪ್ಪ ನಿನ್ನ.
ಏ ಪೂರಾ ತಿಂಡಿ ಮಗನ ಅದಾನಪ್ಪ ಇವ. ಬೀಳ್ಬಾ.
ಮಂಗ್ಯಾನ ಮಗನ ಏನು ಹಾಕಿದಿಲ್ಲ ಸೋಗ ಅದನು ಅಲ್ಲ ನೀನು
ಕಿರಿಕಿರಿ ಬಿಡ್ಲೆ, ಹಿಂಗಾಗೈತಿ. ನಾನ ಅಂತ ಹೆಂಗ್ ಗುರ್ತಿಡಿದ್ಲೆ?
ಏನು ಗೊತ್ತಿರ್ತೈತಿ? ನಿನ್ನೆ ನಾನು ನೀನ ಕೂಡಿ ರಾತ್ರಿ ಬಾರದ ಮಟ್ಟ ನಾಲ್ಕಾದಾಗ ಸೆರೆ ಕುಡಿದ್ವಿ. ಮಗ ಬಾಗಲ ದಾಟಕ್ ಹೋಗಿ ಎಡಿ ಡಬ್ ಬಿದ್ದಾನ, ಹೆಬ್ಬಟ್ಟು ಹೊಡ್ದತ್ತ ನಿನ್ ರಾತ್ರಿ ನಾ ನೋಡಿನ್ರಿ ಅದನ್ನ.
ರಾತ್ರಿ ಸುದ್ದಿ ಎತ್ತ
ಈಗ ನಮಸ್ಕಾರ ಮಾಡಕ್ ಹೋಗಿ ನೋಡ್ತೀನಿ ಬಡ್ಡ್ಯಾಗ ಹೆಬ್ಬಟ್ಟು ಹೊಡ್ದೈತಿ.
ಅದ್ರ ಮ್ಯಾಗ ಗುರ್ತಿಡಿದೆ ನೀ?
ಏ ತಟ್ಟಾಡಿ ಮಂದಿನ ಒಂದೊಂದು ಗುರ್ತಾಲ ಮಾಡಿಬಿಟ್ಟಿದ್ರು ನಾವೀಗ.
ಆದ್ರೆ ನೀನು 1000 ಮಂದಿ ನಡ್ಬರ್ಕಿರ್ತಾರ ಗುರ್ತಿಡಿತೀನಿ.
ಹೆಂಗಂದ್ರಿ?
ಆ ನಮ್ನಿ ಹೊಲಸನ ಆರ್ತಿ
ಏ ಇಲ್ಲ ಮಾರಾಯ, ಅವನು ಏನು
ಹಂಗಲ್ಲಿ ಇಂತಲ್ಲಿ ಇದಾನಂತ ಹೇಳ್ತೀನಿ ಅಂದೆ. ನೀ ಜಳಕ ಮಾಡೋದ ಮಗ 3 ವಾರಕ್ಕೊಮ್ಮೆ ಮಾಡ್ತಿದ್ದಿ.
ಏ ದೇವಸ್ಥಾನ ಮಾಡ್ತಾನ್ರಿ.
ಚಪ್ಪಲಿ ಹೊಡಿಲ್ಲ ನಿನ್ನ. ನಮ್ಮ ಹುಡುಗಿಗೆ ನಿಮ್ಮ ಹುಡುಗಿ ಅಂತಿದೆ, ಸಣ್ಣಂಗ ಕಡಿತೈತಿ ಕ್ಯಾಬೆ.
ಏ ನಮ್ಮ ಹುಡುಗಿಲೆ ಅದ, ನಾನು ನಮ್ಮ ಹುಡುಗಿ ಐತಿ ಅದ.
ನಮ್ಮ ಹುಡುಗಿಲೆ, ಏ ನಮ್ಮ ಹುಡುಗಿಲೆ
ನಮ್ಮ ಹುಡುಗಿಲೆ, ನಮ್ಮ ಹುಡುಗಿಲೆ ಯಾವ್ದಾರ ಬದಲಿ ಹತ್ತು ಹಾಲು
ಕೆಲಸ ಮಾಡ.
ಇಲ್ಲ.
ಏ ತಡಿ, ಇಬ್ರು ಗುದ್ದಾಡೋದು ಬೇಡ.
ಹಾ
ಏ ಬಾಯ್ಲಿ ಹುಡುಗಿ
ಬಾಯ್ಲಿ ಬಾಯ್ಲಿ ಬಾಯ್ಲಿ, ನಾ ಬಿಡು ಮಗ ಅಲ್ಲ, ಅವನ್ ಬಿಟ್ರೆ ಬಾಯ್ಲಿ.
ಬಾಯ್ಲಿ. ಹೌದೌದು, ಈಗ ಅವ್ನ್ ಕೆಲಸ ಮಾಡೋಣ.
ಹಾ
ಇಬ್ರು ಗುದ್ದಾಡಿ ಗುದ್ದಾಡಿ ಹೆಂಗಸೂರ್ ಸಂಬಂಧ ಹೆಸರು ಕೆಟ್ಟ.
ಮೊದಲ ಅರ್ಧ ಮುರ್ಧ ಕೆಟ್ಟದ ಬಿಡಿಗ.
ನಿಂದ ಅರ್ಧ ಕೆಟ್ಟತಿ, ನನ್ ಪೂರ ಕೆಟ್ಟ ಕೆರ ಹಿಡ್ದತ್ತ. ಈಗ ಒಂದ್ ಕೆಲಸ ಮಾಡೋಣ, ಇಬ್ರು ಸೇರಿ ಮದ್ವೆ ಆಗ್ಬಿಡು ಅಂತ.
ಹೇಳ ಏನು ಮಣ್ಣು,
ಹ್ಞೂ ಮತ್ತ ಹಂಗ ಅದು.
ಇಬ್ಬರು ಸೇರಿ ಮಿದ್ವಿ ಹಾಕೋಣ.
ಹಾ, ಮಳೆಗಾಲ ಚಳಿಗಾಲ ನನ್ನ ಕಡೆ ಇರ್ಲಿ, ಬ್ಯಾಸಿಗೆಯಾಗಿ ನೀವು ಒಯ್ದು ಬಿಡು.
ಹಾ ಹಾ ಹ್ಞೂ ಹೊಯ್ಕೋತ ಹೋಗ್ರಿ ತನಕ. ಮಳೆಗಾಲ ಚಳಿಗಾಲ ಬಿಡು, ಬ್ಯಾಸಿಗ್ಯಾಗ ನೀವು ಹೊಯ್ಕೋತ ಹೋಗತ್ತ, ಗುಡ್ದಾಗ ಕಡ್ಡ ಚುಚ್ಕೋತ ಹೋಗತ್ತ ನಾವು.
ಇಲ್ಲಂದ್ರ ಒಂದ್ ಕೆಲಸ ಮಾಡಮ್ಮ, ಈಕಿನ ಹಿಂಗ ಅಡ್ಡ ಸೀಳಿ ಬಿಡಮ್ಮ.
ಹಾ
ಗುಡ್ಡಗಾಡೆಲ್ಲ ನೀ ತಗೋ, ನೀರಾವರಿ ಎಲ್ಲ ನನಗಿರ್ಲಿ.
ಯಪ್ಪ ಇದು ಬೇಡ ನಮಗ.
ಹಾ,
ನ್ಯಾಯ ಮಾಡ್ರಿ ನಾಲ್ಕು ಮಂದಿ ಹೌದು ಅಂದಿರ್ಬೇಕು ಅದಕ್ಕೆ.
ನಾವ್ 4 ಮಂದಿ ಜೋಡಿ ಎಲ್ಲಿ ಅಡ್ಡಾಡ್ತೀವಿ?
ಇಲ್ಲ ನಾವು ಅಡ್ಡಾಡಿ ಹತ್ತಲ್ಲ, ಅಡ್ಡ ಸೀಳುದು ಬೇಡ, ಈಕಿನ ಉದ್ದು ಸೀಳುನು.
ಹಾ ಹೇಳ ಮತ್ತ. ಹಾ
ನೀ ಆ ಕಡೆ ನೀ ತೋ, ಈ ಕಡೆ ನಾ ತೋತ.
ಕೇಶಬಾಯಿ ನನ್ನ ಮಗನೇ, ಇಬ್ರಿಗೆ ಯೂಸ್ ಆಗಂಗಿಲ್ಲ ಇದು ಬೇಡ. ಒಂದ್ ಕೆಲಸ ಮಾಡೋಣ, ಇಬ್ರು ಸೇರಿ ಮದುವೆ ಆಗ್ಬಿಡಮ್ಮ.
ಏನ್ ಮಾಡ? ಹಾ
ಮುಂದ ನಾ ಕಟ್ತೀನಿ, ಹಿಂದ ನಿಂದ ಕಟ್ಟು.
ಏ
ತಾಳೆ ತಾಳೆಲೆ ತಾಳೆ. ನಾ ಮುಂದ್ ಬಂದೆ ಅಂದ್ರೆ ಮಾಡ್ತಾಳ, ನಾನ್ ಮುಂದ್ ಬರ್ತೈತಿ, ನಿಂದ ಹಿಂದ್ ಹೋಕತಿ.
ಹಾ ಹಾ
ಮತ್ ನೀ ಬಂದೆ ಅಂದ್ರೆ ಮಾಡ್ತಾಳ, ನಿಂದ ಮುಂದ್ ಬರ್ತೈತಿ, ನಂದ್ ಹಿಂದ್ ಹೋಕತಿ.
ಒಮ್ಮೆ ಎರಡು ಕೂಡಿ ಹಿಂದೆ ಹೋದವು ಅಂದ್ರ ಮತ್ತ ವ್ಯವಹಾರ ತಾಳಿ ಹಿಡ್ಕೊಂಡು ಓಡಿ ಬಂದ ನಾನು ಹೊಯ್ಕೊಲಿ ಅಲ್ಲಿ.
ಅದೊಂದು ವಜ್ಜ ಐತೆ. ಸಣ್ಣ ತಮ್ಮ ಸಿಕ್ನಲ್ಲ ಅಲ್ಲಿ, ಅವ ಬಾಯ್ ಮಾಡತ್ತಂದ್ರ ಅವನ ಸಣ್ಣ ತಮ್ಮ, ನಾನು ದೊಡ್ಡ ತಮ್ಮ, ನೀನು ನಡಬರ್ಕಿನ ತಮ್ಮ, ಅವ ಸಣ್ಣ ತಮ್ಮ.
ಹ್ಮ್ ತಮ್ಮ. ಹಾ
ನಾನ್ ಕೆಲಸ ಮಾಡ ಮೊಸರು ಹಂಚ್ಕೊಂಬಿಡಮ್ಮಂತ. ಮುಂಜಾನೆಯಿಂದ 6 ಗಂಟೆಯಿಂದ 12 ಗಂಟೆ ಮಟ್ಟ ಸಣ್ಣ ತಮ್ಮನ ಪಾಳೆ.
ಹಾ ಹಾ ಹಾ
ಅವ ಏನ್ ಮಾಡೋದಂದ್ರ ಬೆಳಗ್ಗೆ ಬರೋದು, ಹಾಲ್ಗಿಲ್ ಕಾಯಿಸೋದು, ಚಾಗಿ ಕಾಯಿಸಿಡೋದು, ಬೆಡ್ ಗಿಡ್ ಹಾಸ್ಕಿಸಿಂದ ನಾವು ಹೋಗ್ಬಿಡೋದು. 12ಕ್ಕೆ ಅವ್ನ ಡ್ಯೂಟಿ ಮುಗೀತು.
ಮುಗಿತ್ತ ಒಂದು.
12ರಿಂದ ಸಾಯಂಕಾಲ 6 ಗಂಟೆ ಮಟ್ಟ ನಿನ್ ಡ್ಯೂಟಿ. ನೀ ಬರೋದು, ಅಡ್ಗೆ ಅಡಿಗೆ ಮಾಡೋದು, ಪಲ್ಯ ಗಿಲ್ಯ ಮಾಡೋದು, ಬೆಡ್ಶೀಟ್ ಗಿಡ್ಶೀಟ್ ಹಾಸೋದು, ಮಲ್ಲಿಗೆ ಹೂ ಹಾಕಿಸಿ ನೀ 6 ಗಂಟೆಗೆ ಹೋಗ್ಬಿಡೋದು.
ಮತ್ತೆ ಒಗ್ಯಾನ ಪಗ್ಯಾನ ಇದ್ರೆ ಉಗಿದು ಹೊಕ್ಕ ನಿಡ್ತು ಬರಿ ತಗದ.
ಹಾ, ಇನ್ನು ಸಾಯಂಕಾಲ 6ರಿಂದ ಬೆಳಗ್ಗೆ 6 ಮಟ್ಟ
ಇವ್ ದೊಡ್ಡ ಗಜಮಾ ಮುತ್ಯ ಇವ.
ಅನ್ನ. ಮತ್ ನಾ ದೊಡ್ಡ ಮಿಂಡ್ರಿ ಮಗ ಅಲ್ಲ ಅದಕ್ಕ.
ಹಾ ಹಾ ಏನ್ ಮಾಡೋಣ ಹೇಳ್ರಿ.
ಇಲ್ಲಾಂದ್ರೆ ಒಂದ್ ಕೆಲಸ ಮಾಡಪ್ಪ, ಈಗ ಇಬ್ರು ಸೇರಿಕಿನ ಮದ್ವಿ ಮಾಡ್ಕೊಳಮ್.
ಆಗೋನು
ಊರ್ ಹೊರಗ ಅಲ್ಲಿ ಗೋಕಾಕದಾಗ ಏನೈತಲ್ಲ ಮನಿ ಮಾಡಿ ಬಾಡಿಗೆ ಇಟ್ಬಿಡೋಣ.
ರಗಡದಾವ
ಇಬ್ರು ಚಪ್ಪಲ್ ಅಂಗಡಿಗೆ ಹೋಗಿ ಸೇಮ್ ಒಂದ ಕಲರಿನ ಚಪ್ಪಲ್ ತಗೊಂಡು, ನನ್ನ ಚಪ್ಪಲ್ ಬಾಗಲ್ದಾಗ ಕಂಡ್ರೆ ನೀ ಒಳಗ್ ಬರಬಾರ್ದು, ನಿನ್ನ ಚಪ್ಪಲ್ ಬಾಗಲ್ದಾಗ ಕಂಡ್ರೆ ನಾ ಒಳಗ್ ಬರಂಗಿಲ್ಲ.
ತರ್ನು.
That solid.
ಹಂಗ ಸೇಮ್ ಕಲರ್ ಬ್ಯಾರದವ್ ಚಪ್ಪಲ್ ಹಾಕೊಂಡ್ ಬಂದ್ರಂದ.
ಹಾ ಅವನು ನಮ್ಮ ತಮ್ಮ ತಿಳ್ಕೊಂಡ್ಬಿಡುದು ಮತ್ತೆ ಇನ್ನೇನು.
ಅವ ಒಳಗ ನಂದು ಚಾನ್ಸ್ ಬಂತಂದ್ ಗಜವ ಮುತ್ತೆ ವಾಲೆ ಕಾಳ.
ಹಾ
ನಾವ ಇಬ್ರು ಇನ್ನ ಆಡ್ಕೊಂತ ಕುಂತೀವಿ, ನೀ ಬರೀ ನನ್ ಬ್ಯಾಟಿಂಗ್ ಬರ್ತೈತಿಲ್ಲೋ, ನನ್ ಬ್ಯಾಟಿಂಗ್ ಬರ್ತೈತಿಲ್ಲ ಅನ್ಕೊಂಡು. ಏ ಹಿಂಗಾರ ಕೆಲಸ ಎಲ್ಲ ಮಾಡ್ಕೊಳಲೆ.
ಏ ನಾ ಮಾಡ್ಕೊಳಲ್ಲ ಯಾ ತೋರ್ಲೆ.